ಯಪ್ಪ, ನಂಗಂತೂ ಸಾಕಾ ಹೋತ್. ಯಾಕಂತಂದ್ರೆ ಇಡೀ ಅರ್ಧ ಧರ್ಮಸ್ಥಳ ಅಡ್ಯಾಡ್ಕೊಂಬಂದ್ರು ನಮ್ಮ ಶಂಕರ ಟೊಪ್ಪಿಗೆ ಸಿಕ್ಕಿರ್ಕಿಲ್ಲ. ಇಲ್ಲಿ ಸಿಗ್ತೈತೇನಿಲ್ಲ ಗೊತ್ತಿಲ್ಲ, ನೋಡ್ರಿ ಅಲ್ಲಿ ನಿಂತಾರ. ಸಿಕ್ತಾ ಟೋಪಿ?
ತಪ್ಪು ಸಿಕ್ತು ಹಾಕೋ
ಅಯ್ಯೋ ಫೈನಲಿ.
ನೋಡಿ ಹಂಗ.
ನಾವ್ ಇಡೀ ಅರ್ಧ ಧರ್ಮಸ್ಥಳ ಅಡ್ಯಾಡೋದಕ್ಕೂ ಯೂಸ್ ಆದ್ ಬಿಡಂಗದ್ರ. ಏ ಭಾರಿ ಕಾಣತ್ತ ಹೀರ ರೀ ನಂಗ.
ನಿನಗಿಲ್ಲ.
ಏ ಹಂಗ್ಯಾಕ್ ಮಾಡ್ತೀರಿ, ಕೊಡಸ್ರಿ.
ಹಾ, ನಿನಗೆ ಕೊಡಿಸ್ತಾರ ಬಾಬಾ, ನಿನಗೆ ಕೊಡಿಸ್ತೀನಿ.
ಹೇ ರೀ, ಹಂಗ ಮಾಡ್ಬೇಡ್ರಿ. ಯಾವ್ದು ಕೊಡಿಸ್ತೀರಿ ನಂಗ?
ನಿನಗೇನು ಬೇಕು? ಹಾಂ,
ನೆಕ್ಸ್ಟ್ ಹೋಗುಣ ಬಾ, ಹೇಳ್ತೀನಿ ನಿಂಗೆ.
ನಾನೇ ಅದಿಲ್ಲ ನಿನಗೆ, ನನ್ಕಿಂತ ಹೆಚ್ಚು ನಾನು.
ಏ ಏ, ಏ,
ಹಾಂ, ನಾನೇ ಅದಿಲ್ಲ, ನನಗಿಂತ ಹೆಚ್ಚು ನಾನು ಟಪಿ ಬೇಕು.
ಎಂಥ ಬಿಲ್ಡಪ್ ನೋಡಿ, ಎಂಥ ಬಿಲ್ಡಪ್ ನೋಡಲ್ಲಿ.
ಹಾಂ ಬಾಬಾ.
ಬರ್ಲ್ಯಾ ಬರ್ಲ್ಯಾ?
ಹಾಂ,
ಹೋಗ್ತೀನಿ, ಮತ್ತೆ ನೆಕ್ಸ್ಟ್ ಸೀನ್ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್.
ಏ ಹೋಗಕ್ಕೆ ಹೋಗತ್ತ ಬಾ.
ಶಂಕರ ಕಾಣತಿ ನೋಡು.
ಅಯ್ಯೋ, so beautiful, so.
So elegant, just looking like a wow. Shankara, Shankara ಹೆಂಗ್ ಕಾಣತೈತ್ರಿ? ಜಾಸ್ತಿ ಜಾಸ್ತಿ ಜಾಸ್ತಿ. ಇಡೀ ಧರ್ಮಸ್ಥಳ ಹಾ, ಇಡೀ ಧರ್ಮಸ್ಥಳ ಅಡ್ಯಾಡಕ್ಕೆ ಯೂಸ್ ಆತ್ ನೋಡಿ ಅಲ್ಲ?
ನೋಡಿ, ಹಿಂಗೆ ಹಿಂಗೆ ಹಿಂಗೆ. ಹಾಂ ಹಾಂ,
ಯೂಸ್ ಆತಿಲ್ಲ? ಇಡೀ ಅರ್ಧ ಧರ್ಮಸ್ಥಳ ಅಲ್ಲ, ಪೂರ್ತಿ ಧರ್ಮಸ್ಥಳ ಅಡ್ಯಾಡೋದಕ್ಕೆ ಯೂಸ್ ಆತ. ಅಂತೂ ಇಂತೂ ಫೈನಲಿ ನನ್ನ ಮಗನ ಸೈಜ್ ಟೋಪಿ ಸಿಕ್ಬಿಡ್ತು.
ಹೌದು.
ನಂಗೆ ಡೌಟ್ ಐತೆ, ಏನ್ ಗೊತ್ತನ, ಈ ಒಂದ್ ಸೈಜ್ ಟೋಪಿ ಸಿಗ್ತೈತೇನಿಲ್ಲ ಅಂತ.
ಹಾಂ, ಹೌದಲ್ಲ, ಸಿಗಲ್ಲ, ಸಿಗ್ತಲ್ಲ ಆದ್ರೆ.
ಖುಷಿ ಅರಿ ಹ್ಯಾಪಿ?
ನನಗ
ಹಾ, ಖುಷಿ ಆಗತ್ತಿಲ್ಲ?
ಹ್ಮ್
ಬರ್ರಿ ಗಿಚ್ಚೆ ಫುಲ್ ಫುಲ್ ಬರ್ರಿ.
ಫುಲ್.
ಹಂಗ ನೆಕ್ಸ್ಟ್ ನೆಕ್ಸ್ಟ್ ಸಿನೋ ಸಿಗೋಣ, ಬಾಯ್. ನೋಡ್ರಿ ಇಲ್ಲಿ ಏನ್ ಮಾಡಕತ್ತೀವಿ ನಾವೀಗ, ನೀರ್ ತಗೊಳಕ್ ಬಂದೀವಿ. ಏನ್ ಮಾಡತ್ತಿ?
ನೀರು ಕುಡಿಯತ್ತೀವಿ.
ಸಾಕ ಎರಡ್ ಬಾಟ್ಲೆ?
ಹಾಂ,
ಎರಡ್ ಲೀಟರ್ದು ಒಂದ್ ಬಾಟಲ್. ಮತ್ತ ಅವೇನ್ ಮಾಡತ್ತ ಶಂಕ್ರ ಇಲ್ಲಿ? ಶಂಕ್ರ ಏನ್ ಮಾಡತ್ತಿ? ನೀರ ಈಗ ಇಲ್ಲಿ ತಗೊಂಡಿದ್ದೀಯ ನೀವ? ಕೋಲ್ಡ್ ಕೋಲ್ಡ್ ನೋಡ್ ನಮ್ ಶಂಕರ ಕೂಲ್ ಡ್ರಿಂಕ್ಸ್. ಏ ಸೆವೆನ್ ಅಪ್ ಐತೆ ನೋಡು,
ಐತೆ. ಹಾಂ, ಒಂದು ಕೊಡ, ಒಂದೇ ಶೇನ ಸಾಕು ಒಂದೇ ಕೊಡು.
ಸಾಕ ಒಂದ ಸಾಕ. ಹಾಯ್ ಗಾಯ್ಸ್, ನಾವೀಗ ಎಲ್ಲಿ ಬಂದೀವಿ ಅಂತಂದ್ರೆ ಶಂಕರ ಏನ್ ಮಾಡಕ್ ಬಂದಿ ಇಲ್ಲಿ? ಏನ್ ಮಾಡಕ್ ಬಂದಿ
ಊಟ ಮಾಡಕ್.
ನೀವ್ರಿ? ಊಟ ಮಾಡಕ್ ಬಂದಿರಿ? ನೋಡಿ ಎಲ್ಲ ಪ್ಲೇಟ್ ಸಪ್ಲೈ ಆಗ್ತಾವ, ಹಂಗ ಎಲ್ಲಾರು ಊಟಕ್ಕೆ ವೇಟ್ ಮಾಡತ್ತಾರ. ದೇವಿ ನಾವು ಮೂರು ಜನ ಇಲ್ಲೇ. ಹಾ ಶಂಕರ
ಊಟ ಮಾಡಕ್ ಬಂದಿಲ್ಲ.
ಏ ನೋಡು, ಟೆಪ್ಪಿಗೆ ಹೊಡ್ಯಾತಿನ.
ನೀ ಶಂಕರ ಇಲ್ಲಿ ಮಂದಿ ಇರ್ತಾರ, ಸುಮ್ಮನೆ ಇಲ್ಲಿ ಬರೀತಿ ಹಾಕೋದ.
ಊಟ ಮಾಡಕ್ ಬಂದಾನಿಲ್ಲ ಬರಕ್ ಮತ್ ಮತ್ ನನ್ ಟೊಪ್ಪಿಗೆ ಹಾಕಿಸ್ಕೊತಿ.
ಏ ನಿಂದ ಏನದ?
ಮತ್ತೆ ಬಟನ್ ಬಿಡ್ಲೇನಿ.
ಕಾಕ
ಏ ಸುಮ್ಮನೆ ನೀ
ನೋಡಿ,
ಸುಮ್ಮನೆ ಜಗಳ ಜಗಳ ಮಾಡ್ಬೇಡ್ರಿ, ಮಂದಿನ ನೋಡ್ತಾರ.
ಹೇಳ, ಹೊಡಿತ ನೋಡು.
ಯಾರು ಏನ್ ಮಾಡ್ತಾರೆ?
ನೋಡ್ಲಾ ಶಂಕರ, ಎಲ್ಲಾರು ಬರತ್ತ ನೋಡಿ ಸುಮ್ಮ. ಏನ ನೀನು ಸುಮ್ಮನೆ ಏನ ಎದ್ರ ಜಗಳ ಮಾಡ್ತಿ? ಸಾಕ ಸಾಕ ಸಾಕ, ಊಟ ಮಾಡೋ ಮಟ್ಟ ಸುಮ್ ಕುಂದ್ರಿ ಈಗ.
ಹೇಳ ಹೊಡ್ಯಾತನ.
ಹ್ಞೂ, ಹೊಡೆದ ಬಿಡ್ತಾನ ಮತ್ತೆ. ಆಮೇಲೆ ಸಿಗುಮ.
ಏ ಕಟ್ ಮಾಡದು.
ಸಾರಿ ಫ್ರೆಂಡ್ಸ್, ಊಟ ಮಾಡುವಾಗ ಒಂದ್ಸಲಿ ತೋರಿಸ್ತೇವೆ, ಊಟ ಮಾಡಿ ಆಮೇಲೆ ಸಿಗ್ತೀವಿ. ಬಾಯ್ ಬಾಯ್. ಹೆಂಗ್ ಹೊಡೆದಾಡ್ತಾರ ನೋಡು ಅಪ್ಪ ಮಗ. ನನಗೂ ಸಾಕಾಗೈತಿ ಅಂತ ಅಪ್ಪ ಮಗನ ಕಾಲ.
ಹೊಡಿಯಕ್ ಹೋತಾನೆ
ಏ ಸುಮ್ಮಿರ ಸುಮ್ಮಿರ ಶಂಕರ, ಸುಮ್ ಸುಮ್
ನೀನು ಒದ್ದ ಬಿಡ್ತ ಮಗ ನೀನು ಮೂತ್ ಬರೇ ನೀನು ಹೊಡಿ ಹೊಡಿ ಲೆಕ್ಕ ಹೊಡಿ ಮಗ.
ಹುಡುಗಿನ
ಸುಮ್ರಿ, ಸಾಕ್ರಿ. ಹಾ ಸರಿ ಫ್ರೆಂಡ್ಸ್, ಬಾಯ್ ಬಾಯ್.
ಏ ಪರ್ವಾನ ಏನ್ ತಂತಕ
ಹಾ, ನನ್ನ ಮಗ ನನಗೂ ಚಾಲ ಮಾಡಿದ. ಸರಿ ಬಾಯ್ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ, ಬಾಯ್ ಬಾಯ್. ಹಾಯ್ ಗೈಸ್, ನೋಡ್ರಿ ಇಲ್ಲಿ ನಾನು ಟೊಪ್ಪಿ ಹಾಕೊಂಡಿನಿ. ನಮ್ಮ ಶಂಕರ ಅಂದ್ ಹೆಂಗ್ ಕಾಣತೈತಿ? ಚಂದ ಐತಿ, ಆದ್ರೂ ಪರವಾಗಿಲ್ಲ, ನನ್ನ ಮಗಂದೆಲ್ಲ ಅಡ್ಜಸ್ಟ್ ಮಾಡ್ಕೋತೇವೆ. ಈಗ ಎಲ್ಲಿ ಹೊಂಟಿವಂದ್ರ ಪಾರ್ಕ್ ಒಳಗೆ ಎಂಟ್ರಿ ಕೊಡತ್ತೇವಿ. ಎಲ್ಲಿ ಹೋದ್ರಿ ಇಬ್ರು ತಂದೆ ಮಗನು? ಏ ಎಲ್ಲದಿರೋ?
ಬಾ ಮತ್ತೆ ಒಳಗೆ ಜಲ್ದಿ.
ನಾನು ಬಿಟ್ಟು ಹೊಂಟಿರಲ್ಲ ನೀವ?
ಮತ್ ನೀ ಅಲ್ಲೇ ನಿಂತು ಬಿಡ ನೋಡೋದು ಕುತ್ರ.
ಹಾ ನಡೀರಿ ನಡೀರಿ, ನಾ ಬರ್ತೇನೆ, ನಡೀರಿ.
ಬಾ ಬರೋಣ ಬಾ ಮತ್.
ಶಂಕ್ರ, ಹಾ ಟೊಪ್ಪಿಗೆ ಬೇಕಾ?
ಅವ್ವ ನನ್ ಟೊಪ್ಪಿಗೆ ಕೊಡು. ಹ್ಮ್ ಏನ್ ನೀನೇ ಹಾಕೊಂಡ್ರ
ಹೇ ನಂಗೆ ಬೇಕದ, ನಂಗೆ ಬೇಕಲಾ? ನಂಗೆ ನಂಗರಿ
ನಿನಗ
ಯಾರು ತಂದ್ ಕಂಡೈತಪ್ಪ ಅದು?
ನಂಗೆ ಚಂದ ಕಾಣತೈತಿ ನೋಡಿ.
ಹೌದಾ?
ನನಗ
ನನಗ ಶಂಕರ ಎಲ್ಲಿ ಕಾಣವಲ್ಲೋ?
ಕಾಣ್ತಲ್ಲ
ಎಲ್ಲಿ?
ಕಾಣ್ತಾನೆ.
ಈಗ
ಹಾ ಈಗ ಕಾಣಕೈತ. ಬೇಕಾ ಟೊಪ್ಪಿಗೆ?
ಹ್ಮ್
ಹಾಗೆ ಯಾಕೋ ಬರ್ದಾರ ಕೊಡಲ್ಲ?
ಕೊಡ
ಏ ನನ್ನ ಕಾಲು ಸಾತ ಹಿಂಗೆ ಆಡಿದ ನನ್ನ ಕುಂದ್ರ ಬರೋ ಒಂದ್ ಕಡೆ
ನೋಡು
ಬರ್ರಿ ಕುಂಡ್ರನ.
ಬರ್ಲಿಲ್ಲ. ಅಲ್ಲಿ ಏನಾಯ್ತು ನೋಡುಂಬಾ,
ನೋಡಿ.
ಎಲ್ಲಿ?
ಇಲ್ಲಿ ನೋಡುಂಬಾ.
ಬಾ ಬಾ. ನೋಡ್ರಿ ಇಲ್ಲಿ ಪಾರ್ಕ್ನಾಗ ಹೆಂಗೈತಿ. ಓ ಏನ್ ಮಾಡತ್ತೀರೋ?
ಹಾ ನಾವ
ಏನ್ ಮಾಡತ್ತೀರಿ?
ಯಾವ ಅಲ್ಲಿ ಏನೋ ಮಾಡಾಕತ್ತೈತಿ, ಒದ್ಕೋತ್ ಕೂತಾರ ನೋಡಲ್ಲಿ.
ಓ ಓದಾತಾರಲ್ಲ ಅವ್ರ?
ಹ್ಮ್ ನಾ ಏನೂ ಇಲ್ಲ.
ನೀ ಏನ್ ಮಾಡತ್ತಿ? ನೀ ಓ
ಯವ್ವ ಆ ಬುಕ್ಕ ತಂಬರ್ಲ.
ಬುಕ್ಕ ನೋಡ್ರಿ, ಅವ್ ಬುಕ್ಕ ತೊಗೊಂಬರ್ತಾ ಅಂತ.
ಹ್ಮ್
ಕಸಂಬ.
ತಗೊಂಬರ್ಲ.
ಏ
ಏ ಏ ಬಿಡುವಲೆ ಕೊಡದವ್ರು.
ಯಾಕ
ಬೈತಾರಲ್ಲ ಶಂಕ್ರ?
ಇಲ್ಲಿ ಇಲ್ಲಿ ಮುತ್ತೆ ಕೂತಾರ ನೋಡು.
ಯಾರು ನಿಮ್ಮತ್ತೆ ಅವ?
ಹ್ಮ್ ಆರಾಮ ಮುತ್ತೆ?
ಆರಾಮದೇನ್ ಕೇಳ.
ಊಟ ಮಾಡಿ ಏನು ಮಾತಾಡಲ್ಲ.
ಅಯ್ಯ ಮಾತಾಡ್ಸ್ನಿ ಅವಾಗ.
ಏನ್ ಮಕ್ಕೊಂದ ಮಕ್ಕೊಂದ ಮುತ್ತೆ.
ಹೌದಾ? ಮತ್ತ ಅವ್ರ ಯಾರ?
ಇವ್ರ ಇವ್ರು ಏನೋ ಮಾಡಾಕತ್ತಾರಲ್ಲ, ಏನೋ ಬರ್ಯಾಕತ್ತಾರ.
ಹ್ಮ್ ರೀ ಏನ್ ಮಾಡ್ತಾರ ಕೇಳ.
ಅಣ್ಣ ಏನ್ ಬರ್ಯಾಕತ್ತೀರಿ?
ಹಾ
ಏನ್ ಬರ್ಯಾಕ ಹೇಳಲ್ಲೇ ಆಗ್ಯಾರ ಅವ್ರು.
ಎಂತ ಮಗನ ಹಿಡ್ದಿಲ್ಲ ನೋಡ ಇಲ್ಲಿ.
ಕೇಳ್ಬೇಕಿಲ್ಲ ಸರಿಯಾಗ.
ಹೇಳಾಕತ್ತೀನಿ, ಹೇಳಲ್ಲೇ ಆಗ್ಯಾನ ಅವ್ರು.
ನಡಿ ಅಲ್ಲಿ ಮುಂದೆ ಕೇಳಕತ್ತಾನ ಯಾರಿಗಾರ ಮತ್ತೆ
ನಡ್ ನಡ್ ಹೋಗೋಣಂಗ ಮುಂದೆ.
ಕೊಡೋಣ.
ನನ್ ಮಗ ಗೊಂಬೆಗಳ ಜೋಡಿನೂ ಮಾತಾಡಕತ್ತ ನೋಡ್ರಿ ಇಲ್ಲಿ. ಎಲ್ಲ ಹೊಂಟ್ರೋ ನನ್ ಬಿಟ್ರೆ?
ಇಲ್ಲಿ ಬಾ ಇಲ್ಲಿ.
ಏ ತಡಿಯೋ ರೀ, ಹೆಂಗೈತ್ರಿ?
ಎಲ್ಲ ನೋಡಿ, ಮಸ್ತ್ ಐತಿ. ಎಲ್ಲ ಲೊಕೇಶನ್ ಅಂತ ತೋರಿಸಿ, ಭಾರಿ ಐತಿ.
ಹಾ.
ಹಂಗೆ ಮತ್ತೆ ಬ್ಲಾಗ್ದಾಗ ಮಸ್ತ್ ಸಿಗ್ತೀವಿ. ಬಾಯ್.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಶಂಕರ, ಬಾಯ್ ಅಲ್ಲ.
ಬಾಯ್.
ನೆಕ್ಸ್ಟ್ ವ್ಲಾಗ್ದಾಗ ಸಿಗುಮ.